ಅಧಿಕೃತ ಭಾಷಾ ವಿಭಾಗ, ಗೃಹ ಮಂತ್ರಾಲಯ, ದಕ್ಷಿಣ ಮತ್ತು ನೈಋತ್ಯ ಪ್ರದೇಶಗಳ ಜಂಟಿ ಪ್ರಾದೇಶಿಕ ಅಧಿಕೃತ ಭಾಷಾ ಸಮ್ಮೇಳನ ಮತ್ತು ಅಧಿಕೃತ ಭಾಷೆಯ ವಜ್ರ ಮಹೋತ್ಸವ ವರ್ಷ ಕಾರ್ಯಕ್ರಮವನ್ನು ಬಿಹಾರದ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್ ಮೈಸೂರಿನಲ್ಲಿ ಇಂದು ಚಾಲನೆ ನೀಡಿದರು. ಈ ವೇಳೆ ಕೇಂದ್ರ ಗೃಹ ಖಾತೆ ರಾಜ್ಯ ಸಚಿವ ನಿತ್ಯಾನಂದ ರೈ, ರಾಜಭಾಷಾ ವಿಭಾಗದ ಸಚಿವೆ ಆಶುಲಿ ಆರ್ಯ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಶರಪ್ಪರ್ ವಿ ಹಾಲ್ಸೆ, ತಮಿಳುನಾಡು ಕೇಂದ್ರ ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಎಂ ಕೃಷ್ಣನ್ನನ್, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಕಾರ್ಯಕಾರಿ ನಿರ್ದೇಶಕ ವಿನೋದ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
जुलाई दिसंबर 2024 अंक का यहाँ विमोचन
ಈ ಸಂದರ್ಭದಲ್ಲಿ ಕಾಫಿ ಬೋರ್ಡ್ನ ಕಾಫಿ ಸಂವಾದ ಪ್ರತಿ ಮತ್ತು ಕೆಐಒಸಿಎಲ್ ಶ್ರೀಗಂಧ ಪುಸ್ತಕ ಪ್ರತಿಗಳನ್ನು ಬಿಡುಗಡೆ ಮಾಡಲಾಯಿತು.
करेंगे श्री दिनेश कुमार, प्रशिक्षण सहयोगी।
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 32 ಮಂದಿಗೆ ಪ್ರಶಸ್ತಿ ನೀಡಲಾಯಿತು.
आपको बहुत बहुत बधाई और महाअभिनंदन। और प्रमाण पत्र ग्रहण कर रहे हैं श्री राधेश्याम यादव, एसएसओ सोलन। अभिनंदन, बधाई।
ವಿಶ್ವವಿದ್ಯಾಲಯ ಆವರಣದಲ್ಲಿ ಆಯೋಜಿಸಿದ್ದ ಪುಸ್ತಕ ಸೇರಿದಂತೆ ವಿವಿಧ ವ್ಯಾಪಾರ ಮಳಿಗೆಗಳಿಗೂ ಚಾಲನೆ ನೀಡಲಾಯಿತು.
जो हमारे जो रिसर्च हम परीक्षण सेवा करते हैं इंडियन लैंग्वेज पे, ये सब एंड 20 इंडियन लैंग्वेजेस का हम लोग शिक्षण।
हमारी सारी
ಬಳಿಕ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್, ಸರ್ವಭಾಷೆ ಸರಸ್ವತಿ ಎಂದು ಪುರಾತನ ಕಾಲದಲ್ಲಿ ಹೇಳಿದ್ದಾರೆ. ಅದರಂತೆ ಭಾಷೆಯು ಯೋಚನೆ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸಲು ಸಹಕಾರಿ ಮಾಧ್ಯಮವಾಗಿದೆ. ಸಮಾಜದಲ್ಲಿರುವ ವಿಭಿನ್ನ ಸಂಪ್ರದಾಯಗಳನ್ನು ತಿಳಿಯಲು ಮೊದಲು ಅವರ ಭಾಷೆಗಳನ್ನು ಕಲಿಯಬೇಕು. ಆ ಮೂಲಕ ವಿವಿಧತೆಯಲ್ಲಿ ಏಕತೆ ಸಾಧಿಸಲು ಸಾಧ್ಯ. ಭಾಷೆ ವಿವಾದ ವಸ್ತುವಲ್ಲ, ಭಾರತೀಯ ಸಂಸ್ಕೃತಿ ಐಕ್ಯತೆಯ ಪ್ರತೀಕ. ಇಡೀ ರಾಷ್ಟ್ರದ ಜನರೊಂದಿಗೆ ಸಂವಹನ ನಡೆಸಲು ರಾಷ್ಟ್ರೀಯ ಭಾಷೆ ಅವಶ್ಯಕ. ಸಂಪರ್ಕ ಸಂವಾದ ಭಾಷೆಯನ್ನಾಗಿ ಹಿಂದಿ ಬಳಸಬೇಕು ಎಂದರು.
मुंह से तारीफ नहीं करनी चाहिए। आप अरब हिस्टोरियंस को देख लीजिए, यहाँ वाइस चांसलर्स बैठे हुए हैं। You read the first chapter of Tabari, Ibn Rushd, Ibn Kathir, Ibn Asir, वो क्या कहते हैं? 9 volumes, 10 volumes, world history, पूरे विश्व का उन्होंने इतिहास लिखा है, जो जाहिर है कि उसमें बहुत सारी चीजें वो हैं जो किंवदंतियों के आधार पे जो वो सुनते थे। अब उसमें वो कहते हैं कि दुनिया में 5 बड़ी सभ्यता।
ನಿತ್ಯಾನಂದ ರೈ, ಪ್ರತಿ ಭಾಷೆಯು ಸಂಪ್ರದಾಯದ ಪ್ರತೀಕ. ಹಿಂದಿಯೊಂದಿಗೆ ಉಳಿದ ಭಾಷೆಗಳ ಸಹಯೋಗ ಮತ್ತು ಸ್ಥಳೀಯ ಭಾಷೆಯೊಂದಿಗೆ ಹಿಂದಿ ಸಹಕಾರ ಅಗತ್ಯವಾಗಿದೆ. ಶಿಕ್ಷಣವನ್ನು ಮಾತೃಭಾಷೆಯಲ್ಲಿ ನೀಡಿದಾಗ ಮಾತ್ರ ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳಲು ಸಾಧ್ಯ. ದೇಶದೆಲ್ಲೆಡೆ ಕಾರ್ಯಪ್ರವೃತ್ತರಾಗಲು ಉಳಿದ ಭಾಷೆಯ ಜೊತೆಗೆ ಹಿಂದಿ ಅವಶ್ಯಕ ಎಂದು ತಿಳಿಸಿದರು.
को समझा है और इसके सम्मान को बढ़ाने के लिए तत्परता के साथ काम भी कर रहा है।
ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮೈಥಿಲಿ ಮತ್ತು ಸಂಸ್ಕೃತ ಭಾಷೆಗಳ ಭಾಷಾಂತರ ಮೈಸೂರಿನಲ್ಲಿ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ. ಭಾಷೆಗಳ ವೈವಿಧ್ಯತೆ ನಡುವೆಯೇ ಭಾರತದ ಸಾಮರ್ಥ್ಯ ಹೆಚ್ಚಿಸಲು ಏಕತೆ ಅಗತ್ಯ. ಪ್ರಧಾನಮಂತ್ರಿ ಮೋದಿ ಹೇಳುವಂತೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿರಾಸತ್ ನಂತೆ ನಡೆಯಬೇಕು ಎಂದು ಹೇಳಿದರು.
ಅನುವಾದನೆ ಆಗಿದ್ದು ನಮ್ಮ ಮೈಸೂರಿನ ಸಂಸ್ಥೆ Central Institute of Indian Languages ಆಗಿರೋ ಕಾರಣ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು.
ಪ್ರೊಫೆಸರ್ ಶರಪ್ಪರ್ ವಿ ಹಾಲ್ಸೆ ಮೈಸೂರಿನಲ್ಲಿ ಸಮ್ಮೇಳನ ನಡೆಸುತ್ತಿರುವುದು ಕರ್ನಾಟಕಕ್ಕೂ ಹೆಮ್ಮೆಯ ವಿಚಾರ. ಸರ್ಕಾರಿ ಕಚೇರಿಗಳು, ಬ್ಯಾಂಕ್ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಹೆಚ್ಚಾಗಿ ಹಿಂದಿ ಭಾಷೆಯನ್ನು ಬಳಸಬೇಕು ಎಂದು ಹೇಳಿದರು.
Kerala, Tamil Nadu, Puducherry, Lakshadweep. Our nation is vibrant with languages, and Hindi serves as